ಟಿ.ನರಸೀಪುರ ತಾಲೂಕಿನ ಟಿ.ದೊಡ್ಡಪುರ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಪಂಚಾಯಿತಿ ಅಧ್ಯಕ್ಷ ಪುಟ್ಟಸ್ವಾಮಿ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ಹಾಗೂ ಪಂಚಾಯತಿ ಇಒ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ, ನೋಡಲ್ ಅಧಿಕಾರಿ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ ಸಭೆ ಆಯೋಜನೆ ಮಾಡಲಾಗಿತ್ತು. ಮೊದಲಿಗೆ ಲೆಕ್ಕ ಪರಿಶೋಧನಾಧಿಕಾರಿ ಲಿಂಗರಾಜ್ 2024-25 ಸಾಲಿನ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಅನುದಾನ ಹಾಗೂ 15ನೇ ಹಣಕಾಸು ಅನುದಾನದಲ್ಲಿ ಮಾಡಲಾಗಿರುವ ಕಾಮಗಾರಿಗಳ ಖರ್ಚು ವೆಚ್ಚದ ಬಗ್ಗೆ ಸವಿವರವಾಗಿ ಸಭೆಯ ಮುಂದೆ ತಿಳಿಸಿದರು. ಸಭೆ ಕುರಿತು ಮಾತನಾಡಿದ ಪಿಡಿಒ ದಯಾನಂದ, ಸರ್ಕಾರದಿಂದ ಗ್ರಾಮಗಳ ಅಭಿವೃದ್ಧಿಗಾಗಿ ಬಿಡುಗಡೆಯಾಗಿರುವ ಅನುದಾನ ಮತ್ತು ಕಾಮಗಾರಿಗಳ ವಿವರವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶಕ್ಕಾಗಿ ಲಾಭ ಸಭೆಯನ್ನು ನಡೆಸಲಾಗಿದೆ. ಗ್ರಾಮಸ್ಥರು ಸರ್ಕಾರದ ಸವಲತ್ತುಗಳು ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಪಡೆದುಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಜಯಬಸವಣ್ಣ, ಚಿಕ್ತಾಯಮ್ಮ, ಬಸಮ್ಮಣಿ, ಮಹೇಶ, ಸುಕನ್ಯಾ, ಭಾರತಿ, ರಾಜಮ್ಮ, ಮಹದೇಶ, ಮಹಾದೇವಮ್ಮ, ಬಿಲ್ ಕಲೆಕ್ಟರ್ ಸಂಕೇಶ್, ಗಣಕಯಂತ್ರಗಾರ ಮಹಾದೇವಯ್ಯ, ಡಿ ಗ್ರೂಪ್ ನೌಕರ ಮಹಾದೇವಯ್ಯ ಹಾಗೂ ರೇಷ್ಮೆ, ಕೃಷಿ, ಅರಣ್ಯ ಇಲಾಖೆ ನೌಕರರು, ಶಾಲಾ ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಯ್ತು ಅನ್ನೋ ಲೆಕ್ಕ ಬರಬಾರ್ದು. ಇದು ಸಮಾಜಕ್ಕೆ, ಸಮುದಾಯಕ್ಕೆ, ಪ್ರತಿಯೊಬ್ಬ ಆ ಪಂಚಾಯಿತಿ ವ್ಯಾಪ್ತಿಯ ನಾಗರಿಕರಿಗೂ ಸಹ ತಿಳಿಬೇಕು ಅನ್ನೋದು ಸರ್ಕಾರದ ಪರಿಕಲ್ಪನೆ. ಆ ನಿಟ್ಟಿನಲ್ಲಿ ನಾವು ಪಂಚಾಯಿತಿನಲ್ಲಿ ಈ ವರ್ಷದಲ್ಲಿ ಏನೆಲ್ಲ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿದ್ದೀವಿ, ಇನ್ನಿತರೆ ಯಾವ ಯಾವ ಅನುದಾನಗಳ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಳಕೆಯಾಗಿವೆ, ಅವುಗಳ ಕಾಮಗಾರಿಗಳು ಏನು ಹೆಸರಿನೊಡನೆ ಆ ಕಾಮಗಾರಿ ಎಲ್ಲಿ ಅನುಷ್ಠಾನ ಆಗಿದೆ ಅನ್ನೋ ಹೆಸರು ಮತ್ತು ವಿವರದೊಡನೆ ಸಹ ಅವರು ಎಲ್ಲವನ್ನು ಆಯಾ ಸ್ಥಳಗಳಿಗೆ ಹೋಗಿ ಪರಿಶೀಲನೆ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಕಡತಗಳನ್ನ ಪರಿಶೀಲನೆ ಮಾಡಿ, ಈ ದಿನ ನಾವು ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದೀವಿ. ಇಷ್ಟೊತ್ತು ಅವರು ವಿವರವಾಗಿ ಎಲ್ಲವನ್ನು ಸಹ ತಿಳಿಸಿಕೊಟ್ಟಿದ್ದಾರೆ. ಅದರ ಜೊತೆಗೆ ಪೂರಕವಾಗಿ ಇನ್ನಿತರ ಇಲಾಖೆಗಳಿಂದ ಆಗಿರುವಂತಹ ಕೆಲಸಗಳನ್ನು ಸಹ ಅವರು ನೋಡಿದ್ದಾರೆ. ಜೊತೆಗೆ ಆಯಾ ಇಲಾಖೆಗೆ ಸಂಬಂಧಪಟ್ಟಂತಹ ಏನೆಲ್ಲ ಸವಲತ್ತುಗಳು ಸರ್ಕಾರದಿಂದ ಇವೆ, ಅವುಗಳ ಬಗ್ಗೆ ಅವರು ವಿವರವಾದಂತಹ ಒಂದು ಮಾಹಿತಿಯನ್ನ, ಉತ್ತಮವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವುಗಳನ್ನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಗ್ರಾಮಸ್ಥರು ಬಳಕೆ ಮಾಡ್ಕೋಬೇಕು. ಈಗ ರೇಷ್ಮೆ ಇಲಾಖೆ ಬಗ್ಗೆ ನಮ್ಮ ಪಂಚಾಯಿತಿ ಸದಸ್ಯರಾದಂಥ ಮಾದೇಶ್ ಸರ್ ಅವ್ರ ಬಗ್ಗೆನೇ ಹೇಳಿದ್ರು, ಚೆನ್ನಾಗಿ ಬಳಕೆ ಮಾಡಿದ್ದಾರೆ ಅಂತ ಹೇಳಿ. ಈಗ ಹಿಂದೆ ಎಲ್ಲ ಪ್ರತಿ ಮನೆಗಳಲ್ಲಿ, ಊರುಗಳಲ್ಲಿ ಮಾಡ್ತಾ ಇದ್ರು. ಅದು ಇತ್ತೀಚೆಗೆ ಸ್ವಲ್ಪ ಏನೋ ಇನ್ನಿತರ ಏನೇನೋ ಕಾರಣಗಳಿದೆ ಅಂತೇಳಿ ಅಂತವನ್ನೆಲ್ಲ ಕೈ ಬಿಟ್ಟಿದ್ದಾರೆ ರೈತರು. ಆದ್ರೆ ಅವೆಲ್ಲವೂ ಸಹ ಇಂದಿಗೂ ಇವೆ, ಅವನ್ನ ಬಳಕೆ ಮಾಡ್ಕೋಬೇಕು. ಜೊತೆಗೆ ಸರ್ಕಾರದ ಹಂತದಲ್ಲೂ ಸಹ ಆ ಒಂದು ಏನು ಕೃಷಿ ಕೆಲಸಗಳಿದೆ ಅವೆಲ್ಲವೂ ಸಹ ನಿಲ್ಬಾರ್ದು. ಅವು ಕೃಷಿನೇ ನಮ್ಗೆ ಬೆನ್ನೆಲುಬು. ನಾವೆಲ್ಲ ಬೇರೆ ಬೇರೆ ಏನೆಲ್ಲ ಮಾಡಿದ್ರು ನಾವು ಹೊಟ್ಟೆ ತುಂಬಬೇಕು ಅಂದ್ರೆ ಅನ್ನನೇ ಊಟ ಮಾಡಬೇಕು. ಹಾಗಾಗಿ ಕೃಷಿ ಬಹಳ ಮುಖ್ಯವಾದದ್ದು. ಈ ದೇಶದ ಮುಖ್ಯ ಕಸುಬು ಅಂತೇಳಿ ಕೃಷಿನ ಕರಿತೀವಿ ನಾವು. ಹಾಗೆ ಕೃಷಿ ಇಲಾಖೆಯಿಂದ ನಾವು ರೇಷ್ಮೆ ಇಲಾಖೆಯಿಂದ ತುಂಬಾ ಉತ್ತಮವಾದ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಸಭೆಯ ನೇತೃತ್ವ ವಹಿಸಿರುವಂತ ಡಾಕ್ಟರ್ ಮಲ್ಲಿಕ್ ಬಗ್ಗೆ ಹೇಳ್ತಾರೆ ಅವರು ಮಾತಾಡೋ ಸಂದರ್ಭದಲ್ಲಿ. ಹಾಗಾಗಿ ಈ ಎಲ್ಲ ಬಳಕೆ ಏನು ವಿವರಗಳೇನಿದ್ದಾರೆ ಅದನ್ನ ನಮ್ಮ ಪಂಚಾಯಿತಿಯಲ್ಲಿ ಉತ್ತಮವಾಗಿ ಬಳಕೆ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಏನೆಲ್ಲ ಸವಲತ್ತುಗಳಿವೆ ಅವನ್ನು ಸಹ ನಾವು ಸರ್ಕಾರದ ಮಾರ್ಗಸೂಚಿ ಏನಿದೆ ಅದರ ಪ್ರಕಾರವನ್ನೇ ಪಡ್ಕೋಬೇಕು. ಹಾಗೂ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನೆಲ್ಲ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿದ್ದೀವಿ ಅವುಗಳ ಒಂದು ಸದುಪಯೋಗವನ್ನು ಸಹ ನಮ್ಮ ಗ್ರಾಮಸ್ಥರುಗಳು ಉಪಯೋಗಿಸ್ಕೋಬೇಕು. ಈ ಸಂದರ್ಭದಲ್ಲಿ ಇಷ್ಟು ವಿಚಾರಗಳನ್ನು ನಾನು ಒಂದು ಪೂರಕವಾಗಿ ಹೇಳಿ.